ಟಾಪ್
ಟಾಪ್ ಅನ್ಕೊಳ್ಳ ಎಲ್ಲ ಹೆಣ್ಗರನೇ ಬೀಳ್ತಾ ಇರೋದು.
ಹೆಣ್ಗರನ್ನ.
ನಾಗೇಶ್ ಅಂತ ಓರಿ ಪ್ರಿಯ. ಈ ಓರಿ ಮೇಂಟೆನೆನ್ಸ್ ಎಲ್ಲ ನನ್ನ ಮಗ.
ಹಾಂ.
ಅವನು B S C C I C software ಮಾಡವನೆ.
ತಮಿಳ್ನಾಡಿಂದ ಹಾಕೊಂಬಂದೆ. ಹೌದು ಸರ್, ಪ್ರೈಸ್ ಮಡಗಿದ್ದಾರೆ ನಮ್ಮ ಕೆಂಗಲಲ್ಲಿ. ಸೊ ನೋಡೋಣ.
Hi friends, welcome back to my YouTube channel. ನಾನಿವತ್ತು ಕೆಂಗಲ್ ಹನುಮಂತ ದೇವಸ್ಥಾನಕ್ಕೆ ಬಂದೀನಿ ಸ್ನೇಹಿತರೆ. ಕೆಂಗಲ್ ಸಂಕ್ರಾಂತಿ ಟೈಮಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ನಾನಿವಾಗ ಬಂದಿರೋದು ಕೆಂಗಲಲ್ಲಿ ಅಯ್ಯನ ದೊಡ್ಡಿ ಅಂತಲೇ ದನಗಳ ಜಾತ್ರೆಯನ್ನು ಮಾಡ್ತಾರೆ. ಈ ವರ್ಷ ಸಂಕ್ರಾಂತಿ ಟೈಮಲ್ಲಿ ಜಾತ್ರೆ ಮಹೋತ್ಸವನ ಇಲ್ಲಿ ನಡೆಸ್ತಾರೆ ಸ್ನೇಹಿತರೆ. ಹಳ್ಳಿಕಾರ್ ಜನಗಳು ಜಾತ್ರೆ ನಡೆಯುತ್ತೆ ಸ್ನೇಹಿತರೆ. ಇಲ್ಲಿ ಬನ್ನಿ, ನಾವು ಯಾವ್ಯಾವ ತಳಿಗಳು ಯಾವ್ಯಾವ ಎಷ್ಟು ಏನೇನು ಪ್ರೈಸ್ಗೆ ಮಾರ್ತಾರೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು ರಾಮಕೃಷ್ಣಪ್ಪ ಅಂತ, ಸಬ್ ಇನ್ಸ್ಪೆಕ್ಟರ್.
ಹಾಂ
ನನ್ನ ಮಗ ನಾಗೇಶ್ ಅಂತ ಓರಿ ಪ್ರಿಯ. ಈ ಓರಿ ಮೇಂಟೆನೆನ್ಸ್ ಎಲ್ಲ ನನ್ನ ಮಗ.
ಹಾಂ
ಅವನು B S C C I C software ಮಾಡವನೆ. ಓರಿ ಸಾಕೋದೇ ಅವನ ಹುಚ್ಚು. ಹಂಗಾಗಿ ನಮ್ಮ ನಮ್ಮ ತ ನಮ್ಮ ತಂದೆಯ ಕಾಲದಿಂದನೂ ನಾವು ಓರಿ ಸಾಕೋದು, ದನ ಸಾಕೋದಾಗಿದೆ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಯಜಮಾನ್ರೆ ಇದು? ಹಾಂ, ಎಷ್ಟು ಏಜ್ ಆಗಿರ್ಬೋದು ಇವ್ಗೆ?
ನಮ್ಮ ಇವಕ್ಕೆ ಮಧ್ಯಮ ಮಧ್ಯಮ ವಯಸ್ಸಿಗ.
ಹದಿನೇಳು ದಿವಸ. ಓಕೆ.
ನಮ್ಮ ಊರು ಬಂದು ಕಣ್ಮಿಣಿಕೆ ಅಂತ, ಮೈಸೂರು ರೋಡಲ್ಲಿ ಟೋಲ್ ಪಕ್ಕದಲ್ಲಿ.
ಎಷ್ಟು ಅಲ್ಲಿದೆ ಯಜಮಾನ್ರೆ ಇದಕ್ಕೆ? ಅಲ್ಲೂ ಆ ಥರ ಎಲ್ಲ ನೋಡ್ತಾರಲ್ಲ, ಕಡೆ ಮಳೆನಾ?
ಕಡೆ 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 ಮಳೆ, ಮಿಡ್ಲ್ ಏಜ್ ಅಂತ ಅದಕ್ಕೆ.
ವಿಲೇಜ್. ಇವಾಗ ಏನು ರೇಟ್ಗೆ ನೀವು ಇದು ಮಾಡೋಕ್ಕಿದು?
ನಾವು ಹದಿನಾರು ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಕೊಂಡ್ಕೊಂಬಂದಿದ್ದೀವಿ. ಒಂದು ವಾರ ಆಯಿತು.
ಒಂದು ವಾರ ಆಯಿತು.
ಇಲ್ಲಿ ಇಲ್ಲಿ ಜಾತ್ರೆಯಲ್ಲಿ ಇದು ಮಾಡಬೇಕು. ನನ್ನ ಮಗನೇ ನಾಗೇಶ್ ಅಂತ ಅಂದ್ಬಿಟ್ಟು ಅವನು ಕಮಿಟಿಲಿ ಖಜಾಂಚಿ ಆಗಿದ್ದಾರೆ. ಈ ಕಮಿಟಿಲಿ ಆಗಬೇಕು, ನಮ್ಮ ಈ ಕ್ಷೇತ್ರದಲ್ಲಿ ನಾವೊಂದು ಬೆಳವಣಿಗೆ ಮಾಡಬೇಕು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಬೆಳವಣಿಗೆ ಆಗಬೇಕು ಮತ್ತು ನಮ್ಮ ಹೆಸರು ಬರಬೇಕು.
ಎಷ್ಟು ವರ್ಷದಿಂದ ಮಾಡ್ತಾಯಿರಿ ಇಲ್ಲಿ ನೀವು ಈ ಥರ ತಂದೆ ಜಾತ್ರೆ?
ನಾವು ಮೊದಲಿಂದ ನಮ್ಮ ತಂದೆಯವ್ರ ಕಾಲದಿಂದ ಮಾಡ್ತೀವಿ. ಸುಮಾರು ಎಪ್ಪತ್ತು ಎಪ್ಪತ್ತು ನನಗೆ ಇವಾಗ ಎಪ್ಪತ್ತೈದು ವರ್ಷ ವಯಸ್ಸು.
ತಂದೆಯವ್ರ ಕಾಲದಿಂದ. ಹಾಂ
ಆವಾಗ ನಮ್ಮ ತಂದೆಯವ್ರ ಕಾಲದಿಂದನೂ ನಾವು ವ್ಯವಸಾಯಗಾರರು.
ಹಾಂ
ಹಂಗಾಗಿ ದನ ಕರು ಸಾಕೋದೇ ನಮ್ಮ ವೃತ್ತಿ.
ಓಕೆ. ನಿಮ್ಮ ಹತ್ರ ಎಷ್ಟಿದೆ ಇವೆರಡು ಬಿಟ್ಟರೆ ಮತ್ತೆ ಜೊತೆ ಇದೆ?
ಇವು ಬಿಟ್ಟರೆ ಇನ್ನು ನಾಲ್ಕು ಜೊತೆ ಇದೆ.
ನಾಲ್ಕು ಜೊತೆ ಇದೆ. ನಾಲ್ಕು.
ನಾಲ್ಕು ಜೊತೆ ಇನ್ನೂ ಬೇರೆ ಒಂಟಿ ಎಲ್ಲ ಇದೆ, ಮನೇಲಿದೆ.
ಹಾಂ, ತೊಳಿ ಇದಾಕಿ ನೆಟ್ಟು ಕಡಿಮೆ ಇಲ್ಲಿ ಸಿಗೋದು.
ಕರ್ಕೊಂಬಂದು
ಇಲ್ಲಿ ಸಿಗಲ್ಲ ಇಲ್ಲಿ.
ವ್ಯಾಪಾರ ಆಗೈತೆ ಅಣ್ಣ ಇದು? ಎಷ್ಟಕ್ಕಾಗದೆ?
ನಮಸ್ಕಾರ.
ಯಾವ ಊರು ಯಜಮಾನ್ರೆ ನಿಮ್ಮದು?
ಕನಕುರ್ತ ಹೊರಗೇರಳಿ.
ಹೊರಗೇನಹಳ್ಳಿ.
ಹಾಂ,
ಅದೇ ಇವಾಗ ಇದು ನೀವು ನೋಡಿದೆ ಇಲ್ಲಿ ನಾನು ಈ ಹಸುನ ಸೇಲ್ ಮಾಡ್ತಾಯಿದ್ರಿ, ತೊಗೊತಾ ಇದ್ರಿ ತೊಗೊತಾ ಏನು ರೇಟಿಗೆ ತೊಗೊಂಡ್ರಿ ಯಜಮಾನ್ರೆ ಇದು?
ಹಾಂ, ಇದು ಒಂದು ನಲ್ವತ್ತೈದು.
ಒಂದು ನಲ್ವತ್ತೈದು. ಎಷ್ಟು ವರ್ಷ ಆಗಿದೆ ಇದಕ್ಕೆ ಹಸುಗೆ?
ಆರು ತಿಂಗಳು, ವರ್ಷದ ಮೇಲೆ ಮೂರು ತಿಂಗಳಾಗದೆ.
ವರ್ಷದ ಮೇಲೆ ಮೂರು ತಿಂಗಳು. ಎಷ್ಟಲ್ಲಿದೆ ಯಜಮಾನ್ರೆ ಅದು?
ಇನ್ನೂ ಅಲ್ಲಾಗಲ್ಲ, ಇನ್ನೂ ಇನ್ನೂ ವರ್ಷ ಬೇಕು, ಎರಡು ವರ್ಷ, ಒಂದೂವರೆ ವರ್ಷ.
ಅಲ್ಲಾಗಿಲ್ಲ, ಇನ್ನು ಒಂದೂವರೆ ವರ್ಷ ಬೇಕು. ಈ ಕಸ್ಬು ಯಾವಾಗಿಂದ ಮಾಡ್ತಾ ಇದ್ದೀರಿ ನೀವು?
ಹಾಂ,
ಈ ಕಸ್ಬನ್ನ ಯಾವಾಗಿಂದ ಮಾಡ್ತಾ ಇದ್ದೀರಿ ತಗೊಳ್ಳೋ ಹಸು ಥರ?
ನಾವು ಕಾಲಿಂದ ಕಟ್ತಾಯಿದ್ವಿ, ನಮ್ಮ ತಾತನ ಕಾಲದಿಂದನೂ ನಾವು ಬೋರಿ ಕಟ್ತೀವಿ ನಾವು.
ಓರಿ.
ಹಾಂ
ಹ್ಞೂ ಇವಾಗ ತೊಗೊಂಡೋಗಿ ಚೆನ್ನಾಗಿ ಬೆಳೆಸಿ ನೆಕ್ಸ್ಟು ಇದಕ್ಕೆ ನೀವು ಸೇಲ್ ಮಾಡ್ತೀರಿ.
ಹಾಂ ಹಾಂ, ಸೇಲ್ ಮಾಡಲ್ಲ, ಸ್ವಂತ
ಹಾಂ, ಸ್ವಂತ. ಹಾಂ, ನಾಟಿ ಇದಕ್ಕೆ ಕ್ರಾಸ್ಗೆ ಯೂಸ್ ಮಾಡ್ತೀರಿ.
ದನದ ಮೇಲೆ ಬಿಡಿಕ್ ಬಿಡಿ. ಹಾಂ ಹಾಂ ಹಾಂ.
ಹೌದು, ಸರಿ. ಹಾಂ, ನಿಮ್ಮ ಹೆಸರೇನಣ್ಣ?
ನಮ್ಮ ಹೆಸರು ಭರತ್ ಅಂತ.
ಬರತ್ತೆ. ಎಲ್ಲಿಂದ ಬಂದಿರೋದಣ್ಣ?
ಶಿವ್ ಕನಪುರ ಹತ್ರ ಗೊಲ್ರದೊಡ್ಡ ನಿಡಗಲ್ಲು, ಶಿವಲಿಂಗಯ್ಯ ಅಂತ.
ನಿಡಗಲ್ಲಿಂದ ಬಂದಿದ್ದೀರಿ. ಶಿವಲಿಂಗಯ್ಯ ಅಂತ.
ಕನಪುರಿಂದ ಆರು ಕಿಲೋಮೀಟ್ರು.
ಎಷ್ಟು ವರ್ಷದಿಂದ ಈ ಕಸ್ಬು ಮಾಡ್ತಿದ್ದೀರಣ್ಣ?
ಅಣ್ಣ ನಾವು ಹನ್ನೆರಡು ವರ್ಷ ಆಗದೆ, ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೀರಿ. ಇದಕ್ಕೆ ಯಾವುದು ತಳಿ ಅಂತಾರಣ್ಣ ಇದನ್ನ?
ಅಣ್ಣ ಅಗ್ನಿ ಬಿಡ್ಲಿ ಅಂತಾರೆ ಇದ್ದ ಹಿಂಗೆ ಅಣ್ಣ.
ಯಜ್ಞ ಯಾವ ಥರ? ದಾರಲ್ಲು.
ಹಾಂ ಹಾಂ,
ಇದಕ್ಕೆ ಆರಲ್ ಅಂತಾರೆ. ಓಕೆ, ಎಷ್ಟು ಏಜ್ ಅಣ್ಣ ಇದಕ್ಕೆ?
ಐದಾರು ಸಾವಿರ ಅಣ್ಣ.
ಐದು ವರ್ಷ ಆಗಿದೆ. ಈಗ ಇದನ್ನ ನೀವು ಶೋಗೆ ಇಟ್ಟಿದ್ದೀರಾ ಇಲ್ಲ ಸೇಲ್ಗೆ?
ಹಾಂ, ಸೋಗ್ ಸೋಗಣ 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 ಸೋಗಣ.
ಶೋಗೆ ಮಾತ್ರ. ಶೋಗೆ. ಈಗಿನ ಯೂತ್ ಹುಡುಗರಿಗೆ ಒಂದು ಮಾದರಿ ಆಗಲಿ, ಬೆಳೆಸ್ಲಿ ಅಂತ, ನೋಡಲಿ ಅಂತ, ಹಳ್ಳಿ ಕಾರ್ ಬೆಳೆಸ್ಲಿ ಉಳಿಸ್ಲಿ ಅಂತ ತಂದು ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಇಲ್ಲಿ ಈ ಥರ ಜಾತ್ರೆಗೆ?
ಹಾಂ ಸೋಗಣ ನೋಡ್ಲಿ ಎಲ್ಲಾರು ನೋಡ್ಲಿ, ಹಳ್ಳಿ ಕಾಳು ಉಳಿಸ್ಲಿ, ಹಳ್ಳಿ ಕಾಳು ಬೆಳೆಸ್ಲಿ ಅಂತ ನಾವು ತಂದು ತಂದಿದ್ದೀವಿ ಜಾತ್ರೆ. ನಾವೊಂದು ಹಣ ನಾವೇನು ಜಾಸ್ತಿ ಬರಕ್ ಹೋಗಲ್ಲ, ನಾವು ಕೆಂಗಲ್ಲು ಕಬ್ಬಾಳ ಎರಡೇ ಮಾಡೋದು ಎರಡೇ ಮಾಡೋದು ನಾವೆಲ್ಲೂ ಏನು ಜಾಸ್ತಿ ಹೋಗಲ್ಲ ಜಾತ್ರೆಗೆ ಮಾಡಕ್ಕೆ ಎಲ್ಲೂ ಹೋಗಲ್ಲ.
ಎರಡೇ ಮಾಡೋದು. ಹಾಂ, ಇಲ್ಲಿ ಮಾತ್ರ ಇವೆರಡು ಮಾತ್ರ ಬರ್ತಾ ಇರ್ತೀರಿ.
ಹಾಂ, ಎರಡು ಮಾತ್ರ ಮಾಡ್ತೀವಿ. ಹ್ಞೂ, ನಮ್ಮೂರು ಖುಷಿ ಜಾತ್ರೆ, ನಮ್ಮೂರು ಪಕ್ಕ ಇರೋದು ಮಾಡ್ಬೇಕಂತ ಖುಷಿಯಿಂದ ನಾವು ಮಾಡ್ತಾ ಇದ್ದೀವಿ.
ಹಾಂ, ಮಾಡ್ತಾ ಇದ್ದೀರಿ.
ಬೆಳಿಬೇಕು ಜಾತ್ರೆ.
ಇದಕ್ಕೇನಾದ್ರು ಹೆಸರು ಏನಾದ್ರು ಕಟ್ಟಿದ್ದೀರಾ?
ಸರ್ದಾರ್ ಅಂತ ಹಾಕಿದ್ದೀವಿ, ಸರ್ದಾರ್ ಅಂತ ಹೆಸರಿಕ್ಕಿದ್ದೀವಿ.
ಸರ್ದಾರ್ ಅಂತ ಇದ್ರ ಹೆಸರು. ಈಗ ಓರಿಗೆ ಕರು ಯಾವ ಥರ ಇದೆ?
ಹ್ಞೂ, ಟಾಪ್ ಅಂಕರ ಬಿದ್ದಾವೆ, ಟಾಪ್ ಅಂಕರ ಎಲ್ಲ ಎಣ್ಗರನೇ ಬೀಳ್ತಾ ಇರೋದು.
ಟಾಪ್ ಒನ್ ಹೆಣ್ಗರನ್ನೇ
ಹಾಂ, ಆರಲ್ಲಿ ಓದ್ತೀವರಿ. ಹ್ಞೂ ಹ್ಞೂ ಎರಡಲ್ಲೇ ಯಾವ ಥರ ಕರ ಬಿದ್ದಾಗ ಗೊತ್ತಾ, ಟಾಪ್ ಅಂಕರ ಬಿದ್ದಾವೆ.
ಆರಲ್ಲಿ. ಓಕೆ.
ಹ್ಞೂ, ಈ ಊರಲ್ಲಿ ನೂರು ಪರ್ಸೆಂಟು ಕೊಡ್ತೀನಿ ನಾನು.
ಹ್ಞೂ ಹ್ಞೂ, ನೂರು percent hundred percent hundred percent ಕೊಡ್ತೀರಿ.
ಹ್ಞೂ, hundred percent ಕೊಡ್ತೀನಿ ಕೊಡ್ತೀನಿ. ಈ ಕರಿ ಬೀಳ್ತಾವ.
ಹಾಂ, ಒಳ್ಳೆ ತಳಿ
ಹಾಂ, ಒಳ್ಳೆ ತಳಿ ಮಾತ್ರ. ಯಾಕಂದ್ರೆ ಯಗ್ನೂರು ಬೆಡ್ಲೆ ಅಂದರೆ ಫೇಮಸ್ಸು.
ಫೇಮಸ್ಸು.
ಯಗ್ನೂರು ಬೆಡ್ಲೆ ಅಂದರೆ.
ನಮಸ್ತೆ, ರೇವಣ್ಣ ಅಂತ,
ಎಲ್ಲಿಂದ ಬಂದಿರೋದಣ್ಣ?
ಅಂಜನಾಪುರದಿಂದ ಸರ್. ಹ್ಞೂ
ಈ ಒಂದು ಈ ಥರ ಇದೆಲ್ಲ ಮಾಡ್ತೀವಿ. ಎಷ್ಟು ವರ್ಷದಿಂದ ನಿಮಗೆ
ಸರ್, ಇದು ಏಕೋ ನಮ್ಮ ತಾತ ನಮ್ಮ ತಂದೆಯವ್ರ ಕಾಲದಿಂದ ನಾವು ಏಕ ಕಟ್ಕೊಂಬಂದಿದ್ವಿ. ಹೌದು ಸರ್, ಮೊದಲಿಂದ ಇದು ಹಳ್ಳಿಕಾರು ಬಿತ್ತನೆ ಹೋರಿ ಏಕೋ ಕಟ್ಕೊಂಬಂದಿದ್ದೀವಿ ನಾವು, ಹಳ್ಳಿಕಾರ್ ಬಿತ್ತನೆ ಹೋರಿ.
ಹಳ್ಳಿಕಾರ್ ಇದು? ಈಗ
ಇದು ಕ್ರಾಸಿಂಗ್ ಅಂತಲೇ ಮಡಿಕೊಂಡಿದ್ದೀವಿ. ಈಗ ತಗೊಂಬಂದು ನಾಲ್ಕೂವರೆ ಲಕ್ಷ ಸರ್. ಹಗ್ಗ ಬಿಚ್ಚ ಮ್ಯಾಕಟ್ಟಪ್ಪ.
ನಾಲ್ಕೂವರೆ ಲಕ್ಷ ಇದು.
ಹಾಂ,
ಏಜ್ ಬಂದು ಎಷ್ಟಾಗುತ್ತೆ ಇದು?
ಏಜ್ ಬಂದು ಈಗ ಮೂರು ವರ್ಷ ಆಗೈತೆ ಸರ್ ಅಷ್ಟೇ. ಹ್ಞೂ,
ಈಗ ಇದೇನಾರ ಸೇಲಿಗೆ ಏನಾದ್ರೆ ಎಷ್ಟು
ಸೇಲ್ಗಿಲ್ಲ ಸರ್, ಸೇಲ್ಗಿಲ್ಲ. ಒಂದು ಕ್ರೈಜು ಒಂದು ಜಾತ್ರೆ ಮಾಡ್ಲಿಕ್ಕೆ ಒಂದು ಸೋಕಿ ಹೊಡ್ಕೊಂಬಂದಿದ್ದೀವಿ. ಮತ್ತು ಪ್ರೈಜ್ ಇಕ್ಕವ್ರೆ.
ಜನಕ್ಕೆ ತೋರ್ಸಕ್ಕಷ್ಟೇ.
ಹೌದು, ಕ್ರಾಸಿಂಗ್ ದನ ಹೊಡ್ಕೊಬತ್ತಾರಲ್ಲ, ನೋಡಬೇಕು ಬಿತ್ತನೆ ಹೋರಿ ಎಲ್ಲದೆ ಏನು ಅಂತ ಗೊತ್ತಾಗಬೇಕಲ್ಲ ಅವ್ರಿಗೂ. ಇವಾಗಿನ ಜಾಸ್ತಿ ಬಿತ್ತನೆ ಹೋರಿ ದನ, ನಾಟಿ ದನ, ಹಳ್ಳಿ ನಾಟಿ ದನ ಅಂತೀರಿ, ಈಗ ಹಳ್ಳಿಕಾರ ಅಂತ ಕಟ್ತಾವ್ರಲ್ಲ ಹುಡುಗರು.
ಹೌದೌದು,
ಈಗೆಲ್ಲ ಬರೀ ಹುಡುಗರಿಗೆ ಕ್ರೇಜ್ ಜಾಸ್ತಿ ಇರೋದು. ಹಳೆ ತಲೆ ಎಲ್ಲ ಹೊಂಟವ್ರು ನಮ್ಮ ಅಪ್ತಿರ್ ಕಾಲದವ್ರು,
ಅಪರೂಪ ಆಗ್ಬಿಟ್ಟದೆ ಈಗ ಹಳ್ಳಿ ಕಡೆ ನಾಟಿ ದನ ನೋಡೋದೇ ಅಪರೂಪ.
ಅಪರೂಪ ಆಗ್ಬಿಟ್ಟದೆ. ಈಗಿನ ಹುಡುಗರು ನೋಡಿ ಜಾತ್ರೆ ಮೈದಾನದಲ್ಲಿ ಎಲ್ಲರೂ ನೋಡಿ, ಯಾರು ವಯಸ್ಸಾದವರು ಇದ್ದಾರೆ ಎಲ್ಲ ಬರೀ ಹುಡುಗರೇ. ಎಲ್ಲ ಮೂವತ್ತು ವರ್ಷ ನಲ್ವತ್ತು ವರ್ಷ ಒಳಪಟ್ಟವ್ರೆ ಹೊರತು ಯಾರು ಮುತುಗರ್ಯಾರು ಇದ್ದಾರೋ ನೋಡಿ, ಹಳೆ ತಲೆಗಳು ಯಾರು ಇದ್ದಾರ ದನ ಕಟ್ಕೊಂಡಿಲ್ಲಿ ಎಲ್ಲ ಹುಡುಗರೇ, ಯುವಕರೇ ಕಟ್ತಾ ಇರೋದು ಈಗ ಇದ್ದ. ಅದರಿಂದ ತೋರಿಸ್ಬೇಕು, ಅವರು ಬೆಳಿಬೇಕು ಅನ್ನೋದಕ್ಕೋಸ್ಕರ ಹಾಕೊಂಬಂದಿದ್ದೀನಿ.
ಇದಕ್ಕೇನಾರ ಹೆಸರು ಇದಕ್ಕೇನೋ ಹೆಸರೇನು ಇಟ್ಟಿದ್ದೀರಣ್ಣ?
ಇಕ್ಕೆ ಇದ್ದಾರೆ ಸರ್, ಎಲ್ಲ ಹುಡುಗರೇ ಇಕ್ಕಿರೋ ನೋಡಿ, ಮ್ಯಾಕ್ಸ್ ಅಂತ ಇಕ್ಕವ್ರೆ. ಹಾಂ, ಇತ್ತು ತಮಿಳ್ನಾಡಿಂದ ಹಾಕೊಂಬಂದೆ, ನಾಲ್ಕೂವರೆ ಲಕ್ಷ ಇದು.
ತಮಿಳ್ನಾಡಿಂದ ತಂದಿರೋದು. ಓ, ಶೋಗೆ ಅಂತಾನೆ ಇದು ಮಾಡಬೇಕು ಅಂತ.
ಹೌದು ಸರ್, ಪ್ರೈಸ್ ಮಡಗಿದ್ದಾರೆ ನಮ್ಮ ಕೆಂಗಲಲ್ಲಿ. ಸೊ ನೋಡೋಣ,
ಅದೃಷ್ಟ.
ಅದೃಷ್ಟ ಯಾರ ಹಣೆ ಬರ, ಅದರಿಂದ ಹಾಕೊಂಬಂದಿದ್ದೀನಿ.